Hi guys, welcome back to my YouTube channel. ಇವತ್ತು ರಾಯರ ಆರಾಧನೆ ಇರೋದ್ರಿಂದ ನಾವು ಮಿನ್ ಮಂತ್ರಾಲಯಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ಹೋಗೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಮಿನಿ ಮಂತ್ರಾಲಯ ಇದೆ ಕಡಬಗೆರೆ ಹತ್ರ, ಅಲ್ಲಿ ಹೋಗಿದ್ವಿ. ನಮ್ಮ ಫ್ರೆಂಡ್ಸ್ನ ಕರ್ಕೊಂಡು ಹೋಗಿದ್ವಿ. ಅವರಿಬ್ಬರು ನೋಡಿರಲಿಲ್ಲ ಈ ದೇವಸ್ಥಾನ, ಅದಕ್ಕೋಸ್ಕರ ಅವ್ರನ್ನ ಕರ್ಕೊಂಡು ಹೋಗಿದ್ವಿ. ತುಂಬ ಖುಷಿಪಟ್ಟರು, ಚೆನ್ನಾಗಿದೆ ಅಂತ ಹೇಳಿದರು. ಈ ಥರ ಒಂದು ದೇವಸ್ಥಾನ ಕೂಡ ಐತೆ ಇಲ್ಲಿ ದೊಡ್ಡದಾಗೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ನಾವಿಲ್ಲಿ ಒಂದು ಫೋರ್ ಫೈವ್ ಟೈಮ್ಸ್ ಹೋಗಿದ್ದೀವಿ.
ಏನ್ ಯಶು, ಎಷ್ಟು ಸರಿ ಬಂದಿದ್ಯಾ ಈ ದೇವಸ್ಥಾನಕ್ಕೆ?
ಫಸ್ಟ್ ಟೈಮ್ ನಿಮ್ ಜೊತೆನೆ ಬರ್ತಾ ಇರೋದು ದೇವಸ್ಥಾನಕ್ಕೆ.
ಹೌದಾ? ನಾವಂತೂ ಒಂದು ಫೋರ್ ಫೈವ್ ಟೈಮ್ಸ್ ಹೋಗಿದ್ದೀವಿ.
ಮಳೆ
ತುಂಬ ಚೆನ್ನಾಗಿದೆ. ಅದಕ್ಕೆ ಇಲ್ಲಿ ಏನು ವಿಶೇಷ ಅಂದರೆ, ಯಾರು ನೋಡಿರಲ್ಲ ಈ ದೇವಸ್ಥಾನನ, ಅವ್ನು ಕರ್ಕೊಂಬಂತು ಅಂದರೆ ಒಳ್ಳೇದಾಗುತ್ತೆ.
ಬರ್ಬೇಕಾರೆಲ್ಲ ಹಿಂಗೆ ಮಳೆ ಬರ್ತಿತ್ತಾ?
ಅದಕ್ಕೋಸ್ಕರ ನಿನ್ನ ಮತ್ತು ನನ್ನ ಫ್ರೆಂಡ್ನ ಕರ್ಕೊಂಬಂದಿದ್ದು.
ಅದಕ್ಕೆ ನನ್ನ ಕರ್ಕೊಂಬಂದ.
ಯಾಕಂದರೆ ಅವಳು ನೋಡಿಲ್ಲ, ಅದಕ್ಕೋಸ್ಕರ.
ಹಾ ಹಾ.
ಯಾರು ನೋಡಿರಲ್ವ ಅವ್ನು ಕರ್ಕೊಂಬಂದರೆ ಒಳ್ಳೇದಾಗುತ್ತೆ ಅಂತ ಏನೋ ಹೇಳ್ತಾರೆ.
ಆದ್ರೂ ಮಳೆ ಕಣಕ್ಕ.
ಹೌದೌದು, ತುಂಬ ಮಳೆ. ಬ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿದೆ, ಲೈಟಿಂಗ್ಸು ಚೆನ್ನಾಗಿದೆ.
ಹ್ಮ್. ಒಳಗಡೆ ನೋಡ್ಕೊಂಡ್ ಬರೋಣ.
ಹೋಗೋಣ ನಡಿ ನಡಿ.
ಒಳಗಡೆ ಹೆಂಗಿದೆ ಅಂತ ನೋಡೋಣ ಬನ್ನಿ.
ಹೊರಗಡೆ ಹೋಗಿದ ತಕ್ಷಣ ಲೈಟಿಂಗ್ಸು, ಆ ಹೂವಿನ ಡೆಕೋರೇಷನ್ನು ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಸ್ಪೆಷಲಾಗಿ ಕಾಣಿಸ್ತಿತ್ತು ದೇವಸ್ಥಾನ. ಜನ ಮಾತ್ರ ಅಷ್ಟೇನಿರಲಿಲ್ಲ. ಓಕೆ, ನಮಗೊಂಥರ ನಮ್ಮ
ಇದು ತುಪ್ಪದ ದೀಪ ಪ್ರೈಸಸ್ಸು ಯಾರಿಗೆ ಎಷ್ಟು, ಐದು ಬತ್ತಿ, ಒಂಬತ್ತು ಬತ್ತಿ, ಹದಿನಾರು ಬತ್ತಿಯಿಂದ ಸ್ಟಾರ್ಟ್ ಆಗುತ್ತೆ. ಯಶು, ಟ್ರೈನಲ್ಲಿ ಹೋಗೋ ಥರ ಫೀಲ್ ಆಗ್ತೈತೆ
ಸೇಮ್ ಟು ಸೇಮ್ ಹಂಗೆ ಫೀಲ್ ಆಗ್ತದೆ.
ಅಲ್ವಾ? ನೋಡು ಹೆಂಗೆ ಎಷ್ಟು ದೊಡ್ಡ ಇದಾಗ್ತದೆ.
ಅಲ್ಲಿ ಲೈನಲ್ಲಿ ನಿಂತ್ಕೊಂಡು ತುಪ್ಪದ ದೀಪನೂ ತೊಗೊಂಡಿದ್ದಾಯಿತು. ನೆಕ್ಸ್ಟ್ ಅಲ್ಲಿ ಹೋಗಿ ತುಪ್ಪದ ಆರತಿ ಮಾಡಬೇಕು. ಇಲ್ಲಿ ನೀವೇನು ಅನ್ಕೊತೀರಾ ಅದು ಪಕ್ಕಾ ಆಗುತ್ತೆ. ನಂಬಿಕೆ ಒಂದು ಇರಬೇಕಷ್ಟೇ ರಾಯರ ಮೇಲೆ. ಸೊ ನಾವು ನಂಬಿಕೆ ಇಟ್ಕೊಂಡು ನಾವು ಮಾಡಿರೋದು. ಸೊ ಅದು ಪಕ್ಕಾ ಆಗೇ ಆಗುತ್ತೆ. ನಂಬಿಕೆ ಮೇಯ್ನು. ಯಾವುದೇ ಒಂದು ಕೆಲಸ ಆಗಲಿ ಏನೇ ಆಗಲಿ ನಂಬಿಕೆ ಒಂದಿತ್ತು ಅಂದರೆ ಏನು ಬೇಕಾದರೂ ಮಾಡ್ಬೋದು. ಇಲ್ಲಿ ರಾಯರ ಬೃಂದಾವನ ಇದೆ. ಇಲ್ಲಿ ತುಂಬ ಚೆನ್ನಾಗಿದೆ. ಅಲ್ಲಿ ಒಳಗಡೆ ಹೋಗಿದ ತಕ್ಷಣ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ. ತುಂಬ ಚೆನ್ನಾಗಿದೆ. ಅಲ್ಲೇ ಇದ್ಬಿಡೋಣ ಅನ್ನೋ ಅಷ್ಟು ಅನಿಸುತ್ತೆ. ಯಾರಿಗೇ ಆಗಲಿ ಹಂಗೆ ಅನಿಸುತ್ತೆ. ನಮ್ಗೆ ಹಂಗೆ ಅನ್ನಿಸ್ತು, ನಿಮ್ಗೇನು ಅನ್ನಿಸ್ತು ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ನಾವು ಲೈನಲ್ಲಿ ಹೋಗಬೇಕಾಗುತ್ತೆ. ಲೈನಲ್ಲಿ ಹೋಗಿ ದೇವ್ರನ್ನ ನೋಡಿಕೊಂಡು ಇಲ್ಲಿ ನಾವು ಮಂತ್ರಾಕ್ಷತೆ ಕೂಡ ತಗೊಂಡು ಹಂಗೆ ಒಂದು ಸೆಲ್ಫಿ ವಿಡಿಯೋ ಮಾಡ್ಕೊಂಡ್ವಿ. ಇಲ್ಲಿ ನೋಡಿ ಬೃಂದಾವನ ಫೋಟೋ ಹೇಗೆ ಇದೆ ಅಂತ ನೋಡಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ತುಂಬ ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಆ ನಂತರ ಅಲ್ಲಿ ನಾವು ಶಾಪಿಂಗ್ಗೆ ಹೋದ್ವಿ. ಶಾಪ್
ನಾನು ಯಶು, ಇದು ನಾನು, ಇದು ಅವಳು, ಇದು ತ್ರಿವೇಣಿ, ಇದು ನೀನು.
ಹ್ಮ್ ಹ್ಮ್ ಹಾ ಹಾ.
ಸ್ವಲ್ಪ ಕ್ಯೂಟಾಗಿ ಕಾಣಿಸ್ತಾ ಇದೀನಲ್ವಾ ಅದ್ರೊಳಗಡೆ.
ನಾವು ಶಾಪಿಂಗ್ ಮುಗಿಸ್ಕೊಂಡು ಅಲ್ಲಿಂದ ಪ್ರಸಾದಕ್ಕೆ ಹೋದ್ವಿ. ತುಂಬ ಮಳೆ ಬರ್ತಿತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.